ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಮಂಡೆಯಿಂದ. ಇನ್ನು ಹೂವು ಎಲ್ಲ ಏನೂ ಚೇಂಜ್ ಮಾಡಿಲ್ಲ, ಜಸ್ಟ್ ಹಾಗೆ ಇದೆ. ಬಟ್ ಪೂಜೆ ಮಾತ್ರ ಮಾಡಿರೋವಂಥದ್ದು. ನಮ್ಮ ಮನೆ ನೋಡೋ ಹಾಗಿಲ್ಲ, ಹಾಗೆ ಇದೆ. ನಾನು ನಿನ್ನೆ ನೈಟ್ ಅಮ್ಮ ಮನೆಯಿಂದ ಬರೋದು ಸುಮಾರು ಒಂದು 11 ಗಂಟೆನೇ ಆಯಿತು ಅಂತ ಹೇಳ್ಬೋದು. ಬಂದಮೇಲೆ ಬೆಳಗ್ಗೆ ವಿಪರೀತ ಕೆಲಸ, ಮಕ್ಕಳು ಸ್ಕೂಲು ಎಲ್ಲ ಕಳಿಸ್ಬೇಕಲ್ವ, ಹಾಗಾಗಿ ಬೆಳಗ್ಗೆ ಬ್ಲಾಗ್ ಮಾಡೋಕ್ಕಾಗಿಲ್ಲ. ಈಗ ಟೈಮ್ ಬಂದು 3:20. ಈಗ ಬ್ಲಾಗ್ನ ಶುರು ಮಾಡಿರೋದು. ಡೈನಿಂಗ್ ಟೇಬಲ್ ನೋಡೋ ಹಾಗಿಲ್ಲ ಯಾರೂ ಕೂಡ, ಫುಲ್ ಕಂಪ್ಲೀಟ್ ಮೆಸ್ಸಿ ಮೆಸ್ಸಿಯಾಗೇ ಇದೆ. ಹೆಂಗೆ ಮೆಸ್ಸಿ ಆಗಿದೆ ಅಂದರೆ ಯಾವುದು ಒಂದೂ ನಂಗೆ ಏನು ಎತ್ತಿಡೋದಕ್ಕೆ ಟೈಮೇ ಆಗಿಲ್ಲ, ಹಾಗಾಗಿ ಎಲ್ಲ ಹೀಗೆ ಇದೆ. ಇವಾಗ ಎಲ್ಲ ಎತ್ತಿಡಬೇಕು. ಬೆಳಗ್ಗೆ ತಿಂಡಿ ಬಂದು ಚಿತ್ರಾನ್ನ ಮಾಡಿದ್ದೆ, ಆ್ಯಂಡ್ ಪುಳಿಯೋಗರೆ ಗೊಜ್ಜು ಕೂಡ ಇತ್ತು. ಅದೊಂದಿದ್ರೆ ಹೆಂಗೋ ಆಗೋಗ್ಬಿಡುತ್ತೆ. ಸ್ವಲ್ಪ ಚಿತ್ರಾನ್ನ ಗೊಜ್ಜು ಕೂಡ ಇದೆ, ಚಿತ್ರಾನ್ನ ಮಾಡಿದ್ದು. ಇದು ಬಂದು ಬೇಳೆ ಸಾಂಬಾರು, ಹಬ್ಬದ ದಿನ ಶನಿವಾರ ಮಾಡಿದ್ನಲ್ಲ ಅದು, ಭಾನುವಾರ ಇನ್ನೇನು ಯಾರೂ ತಿಂದಿಲ್ಲ. ಆ್ಯಂಡ್ ರೈಸ್, ಬೆಳಗ್ಗೆ ಮಕ್ಕಳು ಬಾಕ್ಸಿಗೆ ಒಂಥರ ರೈಸು, ಮಧ್ಯಾಹ್ನ ಇವಾಗ ನಮ್ಗೆ ಊಟ ಮಾಡೋಕ್ಕೆ. ಹಾಗೆ ಇದು ಬಂದು ಎಣ್ಣೆ, ಬರೀ ಎಣ್ಣೆ ವಡೆ ಮಾಡೋಕ್ಕೆ ಮಕ್ಕಳು ಬಂದಮೇಲೆ ಮಾಡ್ಕೊಳ್ಳೋಣ ಅಂತ. ಈ ಕಡಾಯಿ ಮಾತ್ರ ತುಂಬ ಚೆನ್ನಾಗಿದೆ, ಸೂಪರಾಗಿದೆ ಇದು. ನಾನೇನಾದರೂ ಜಾಸ್ತಿ ಎಣ್ಣೆ ಪದಾರ್ಥ ಏನಾದರೂ ಕರಿಯೋದಕ್ಕೆ ಮಾಡೋದಪ್ಪ, ಒಂದು ಕೈಯಲ್ಲೆಲ್ಲ ಎತ್ತೋದು ಸ್ವಲ್ಪ ಕಷ್ಟ, ಇದನ್ನೇ ಜಾಸ್ತಿ ಬಳಸೋದು. ಇದು ಬಂದು ಕಾಸ್ಟ್ ಐರನ್ದು ಕಡಾಯಿ, ಇಂಡಸ್ ವ್ಯಾಲಿ ಕಡೆಯಿಂದ ತರಿಸ್ಕೊಂಡಿದ್ನಲ್ಲ ಆ ಕಡಾಯಿ ಇದು. ಲಾಸ್ಟ್ ಇಯರ್ ತರಿಸ್ಕೊಂಡಿದ್ದೆ, ಅದು ಗೊತ್ತಿದೆ, ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ. ಇದೆಲ್ಲ ಈ ಥರ ಎಣ್ಣೆ ಪದಾರ್ಥ ಮಾಡೋದಕ್ಕೆಲ್ಲ ಈ ಥರ ಕಡಾಯೇ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಹಾಗಾಗಿ ಹಬ್ಬದ ದಿನವೇ ನನಗೋಸ್ಕರ ಒಂದು ಪಾರ್ಸಲ್ ಬಂತು. ಹಬ್ಬದ ದಿನ ನನಗೋಸ್ಕರ ಬಂದಿದ್ದಂಥದ್ದು ಯಾವುದು ಏನು ನೋಡೋಣ ಇವಾಗ ಅಲ್ವಾ. ಓಕೆ, ಎಲ್ಲರಿಗೂ ಗೊತ್ತಿರುತ್ತೆ ಹಬ್ಬ ಮಾಡೋದು ಎಷ್ಟು ಖುಷಿನೋ, ಹಬ್ಬ ಮುಗಿದ್ಮೇಲೆ ಅಷ್ಟೇ ಸ್ವಲ್ಪ ಕಷ್ಟ. ಇದನ್ನೆಲ್ಲ ಅದರ ಜಾಗಕ್ಕೆ ಇಟ್ಟು ಎಲ್ಲ ರೆಡಿ ಮಾಡಿ ಕ್ಲೀನ್ ಮಾಡೋದಕ್ಕೆ ನೆನ್ನೆ ಅಮ್ಮ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಬಾಗಿಣ ಅಂತ ಹೇಳಿ ನಮ್ಮಮ್ಮ ನಮಗೆ ಕೊಡೋದು, ನನಗೆ ಕೊಡೋದು ದುಡ್ಡು. ಯಾವಾಗಲೂ ಅಷ್ಟೇ ಅಮ್ಮ ಗೌರಿ ಹಬ್ಬ, ಯುಗಾದಿ ಹಬ್ಬ, ಆಮೇಲೆ ನಂದು ಆ್ಯನಿವರ್ಸರಿ, ಬರ್ತಡೇ ಎಲ್ಲದರಲ್ಲೂ ಅಷ್ಟೇ, ನಿಂಗೆ ಏನು ಬೇಕು ನೀನು ತಗೋ ಅಂತ ಹೇಳಿಬಿಟ್ಟು ಅಮ್ಮ ನನಗೆ ಯಾವಾಗ್ಲೂ ಕೊಡೋ ಅಂಥದ್ದು ದುಡ್ಡು ಕೊಟ್ಬಿಡ್ತಾರೆ ಮಕ್ಕಳಿಗೆ, ನಿನಗೆ ಏನು ಬೇಕಾದ್ ತಗೋ ಅಂತ ಹೇಳಿ. ಈ ಸರಿನೂ ಹಾಗೆ ಅಮ್ಮ ದುಡ್ಡು ಕೊಟ್ಟಿದ್ದು.
ಇದು ಬಂದು ಇಂಡಸ್ ವ್ಯಾಲಿ ಅವ್ರ ಕಡೆಯಿಂದ ಕಳಿಸ್ಕೊಟ್ಟಿರೋ ಅಂಥದ್ದು. ಇದನ್ನು ಆಲ್ಮೋಸ್ಟ್ ನನಗೆ ಶನಿವಾರನೇ ಬಂತು, ಹಬ್ಬದ ದಿನವೇ ಬಂತು. ನನಗೆ ಅಷ್ಟು ಟೈಮು ಇರಲಿಲ್ಲ, ತೊಗೊಂಡು ಹಾಗೆ ಇಟ್ಬಿಟ್ಟೆ. ಆಲ್ರೆಡಿ ಒಂದು ಇಂಡಸ್ ವ್ಯಾಲಿ ಅವ್ರ ಕಡೆಯಿಂದ ನಾನು ಒಂದು ಲಾಸ್ಟ್ ಟೈಮ್ ತೊಗೊಂಡಿದ್ದೀನಿ, ಒಂದು ತವಾ, ಕಡಾಯಿ, ಹಾಗೆ ಒಂದು ಆನ್ ಹ್ಯಾಂಡಲ್ ಇರುವಂಥ ಫ್ರೈಯಿಂಗ್ ಪ್ಯಾನ್, ಆ ಥರದ್ದೆಲ್ಲ ತೊಗೊಂಡಿದ್ದೆ. ಒಂದು ಮತ್ತೆ ಇನ್ನೊಂದು ಒಂದು ಚಿಕ್ಕ ಕಡಾಯಿ ಬೇಕಾಗಿತ್ತು. ಯಾವಾಗಲೂ ಅಂದ್ಕೊಳ್ತಾ ಇದ್ದೆ ತೊಗೊಳ್ಳೋಣ ತೊಗೊಳ್ಳೋಣ ಅಂತ. ಫೈನಲಿ ಇವತ್ತು ತೊಗೊಂಡಿದ್ದಾಯಿತು. ಏನು ತೊಗೊಂಡೆ ಅಂತಂದರೆ ಒಂದು ಕಡಾಯಿ ತೊಗೊಂಡಿದ್ದೀನಿ. ಇದು ಬಂದು 3 ಲೇಯರ್ ಸ್ಟೇನ್ಲೆಸ್ ಸ್ಟೀಲ್ ಇರುತ್ತೆ ಕಡಾಯಿ ಇದು. ನಾನು ಆಲ್ರೆಡಿ ಇದರಲ್ಲೆಲ್ಲ ಅಡುಗೆ ಮಾಡಿರೋದ್ರಿಂದ ಏನಂತಂದರೆ ನಂಗೆ ಚೆನ್ನಾಗಿ ಗೊತ್ತು. ಅಡುಗೆ ನಾವು ಏನೇ ಅಡುಗೆ ಮಾಡಿದ್ರು ತಳ ಸಿಯೋದಾಗಲಿ ಆ ಥರದ್ದೆಲ್ಲ ಏನೂ ಆಗೋಲ್ಲ. ಜಾಸ್ತಿ ಆಯಿಲ್ ಹಾಕಬೇಕು ಆ ಥರದ್ದೆಲ್ಲ ಏನಿಲ್ಲ. ಆದಷ್ಟು ನಾನ್ ಸ್ಟಿಕ್ ಆ ಥರದ್ದೆಲ್ಲ ಬಳಸೋದಕ್ಕಿಂತ ಬೆಸ್ಟು ಈ ಥರ ಸ್ಟೇನ್ಲೆಸ್ ಸ್ಟೀಲ್ ತೊಗೊಳ್ಳೋಂಥದ್ದು. ಇವೆಲ್ಲ ಲೈಫ್ ಟೈಮ್ ನಮಗೆ ಒಂದ್ಸರಿ ಇನ್ವೆಸ್ಟ್ಮೆಂಟು, ಬಟ್ ಆರೋಗ್ಯಕ್ಕೂ ಒಳ್ಳೆಯದು, ಜೊತೆಗೆ ಲೈಫ್ ಟೈಮ್ ಇರುತ್ತೆ. ಈ ಥರದ್ದು ಒಂದು ಪುಟ್ಟು ಕಡಾಯಿ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದಕ್ಕೆ ಬಂದು ಗ್ಲಾಸ್ ಲಿಡ್ ಕೂಡ ಬಂದಿದೆ. ಇದ್ರ ಮೇಲೆ ಇನ್ನು ಫಿಕ್ಸ್ ಏನೂ ಮಾಡಿಲ್ಲ ನಾನು, ಇದು ಫಿಕ್ಸ್ ಮಾಡುವಂಥದ್ದು ಹ್ಯಾಂಡಲ್ ಕೂಡ, ಸಾರಿ ಇದೊಂದು ಹ್ಯಾಂಡಲ್ ಕೂಡ ಇದೆ, ಸ್ಕ್ರೂ ಇದೆ, ಸ್ಕ್ರೂ ಹಾಕ್ಬಿಟ್ಟು ಫಿಕ್ಸ್ ಮಾಡಬೇಕು. ಸ್ಟೇನ್ಲೆಸ್ ಸ್ಟೀಲ್ ಇದೊಂದು ಕಡಾಯಿ ತೊಗೊಂಡಿರೋವಂಥದ್ದು. ಹಾಗೆ ಒಂದು ಫ್ರೈಯಿಂಗ್ ಪ್ಯಾನ್ ಕೂಡ ತೊಗೊಂಡೆ. ಇದು ಬಂದು ಕಾಸ್ಟ್ ಐರನ್ದು, ಕಾಸ್ಟ್ ಐರನ್ ಫ್ರೈಯಿಂಗ್ ಪ್ಯಾನ್. ನಂಗೆ ಆಲ್ರೆಡಿ ಈ ಥರದಲ್ಲಿ ತವಾನೂ ತೊಗೊಂಡಿದ್ದೀನಿ ನಾನು, ಕಾಸ್ಟ್ ಐರನ್ದು ತವಾ. ಆಮೇಲೆ ಇನ್ನೊಂದು ಯಾವುದು ಕಡಾಯಿ ಇವಾಗ ನೋಡಿದ್ರಿ ನೋಡಿ ಕಡಾಯಿ, ಅದು ಕೂಡ ನಾನು ಇಂಡಸ್ ವ್ಯಾಲಿ ಅವ್ರದ್ದೇ ತೊಗೊಂಡಿರೋದು. ಚೆನ್ನಾಗಿದೆ, ವರ್ತ್ ಇದೆ ಮಾತ್ರ. ಇವು ವೆಯ್ಟು ಕೂಡ ಹಾಗೆ ಇದೆ. ಫ್ರೈಯಿಂಗ್ ಪ್ಯಾನ್ ಇದೊಂದು ತೊಗೊಂಡಿದ್ದೀನಿ, ಚೆನ್ನಾಗಿದೆ ಮಾಡೋದಕ್ಕೆ, ಸೂಪರ್. ಆಮ್ಲೆಟ್ ಎಲ್ಲನೂ ಕೂಡ ಆರಾಮ್ಸೆ ಮಾಡ್ಕೋಬೋದು, ಇದರಲ್ಲೇ ಮಾಡ್ಕೋಬೋದು ಆಮ್ಲೆಟ್ ಎಲ್ಲನೂ ಕೂಡ. ನೀಟಾಗಿ ಕೂತ್ಕೊಳ್ಳುತ್ತೆ, ಚೆನ್ನಾಗಿ ಬರುತ್ತೆ. ಇದು ಒಂದು ತೊಗೊಂಡಿರೋಂಥದ್ದು. ಇದಕ್ಕೊಂದು ಸ್ಪ್ಯಾಚರ್ ಕೂಡ ಬಂದಿದೆ. ಆದಷ್ಟು ಈ ಥರದ್ದು ಕಬ್ಬಿಣದ್ದು ಆ ಥರದ್ದೆಲ್ಲ ನಾವು ಏನೇ ಬಳಸಿದ್ರು ಬೆಸ್ಟು ಹೇಳಬೇಕಂದ್ರೆ ವುಡನ್ದು ಸ್ಪೂನ್ಸ್ಗಳನ್ನ ಬಳಸೋದು ಬೆಸ್ಟು. ಹಾಗೆ ಇದಕ್ಕೊಂದು ವುಡನ್ ಸ್ಪೂನ್ ಕೂಡ ಬಂದಿದೆ. ಕ್ವಾಲಿಟಿ ವಾಸ್ ಮಾತ್ರ ಇದು. ಇದನ್ನೆಲ್ಲ ಏನೋ ಸೀಸ್ನಿಂಗ್ ಮಾಡಬೇಕು ಅನ್ನೋ ಥರದ್ದೆಲ್ಲ ಏನೂ ಇಲ್ಲ, ಅವರೇ ನೀಟಾಗಿ ಕಂಪ್ಲೀಟ್ ಮಾಡಿಕೊಟ್ಟಿರ್ತಾರೆ. ಜಸ್ಟ್ ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಚೆನ್ನಾಗಿ ಹೀಟ್ ಮಾಡಿ ಅದನ್ನು ಉಜ್ಜಿದ್ರೆ ಸಾಕು. ಉಜ್ಜಿಬಿಟ್ಟು ಒಂದು 2-3 ಸರಿ ಚೆನ್ನಾಗಿ ತೊಳೆದ್ರೆ ಸಾಕು. ಯಾಕಂದರೆ ನೋಡಿ ಆ ಕಬ್ಬಣದ್ದೆಲ್ಲ ಏನೂ ಅಷ್ಟೊಂದು ಗಲೀಜು ಅನ್ನೋ ಥರ ಎಲ್ಲ ಏನೂ ಇಲ್ಲ. ಇದನ್ನು ಏನು ಎತ್ತಿಟ್ಕೊಳ್ಳೋದು ಕೂಡ ಅಷ್ಟೇ ಈಸಿ, ಮೇಂಟೆನೆನ್ಸ್ ಮಾಡೋದು ಅಲ್ಲ. ನಾವು ವಾಶ್ ಮಾಡೋಲ್ಲ ಆದಮೇಲೆ ಸ್ವಲ್ಪ ಎಣ್ಣೆನ ಒಂದು ಟಿಶ್ಯೂ ಪೇಪರಿಂದ ನೀಟಾಗಿ ಒರೆಸಿ ಇಟ್ಬಿಟ್ರೆ ಯಾವುದೇ ಕಾರಣಕ್ಕೂ ನಿಮಗೆ ರಸ್ಟ್ ಹಿಡಿಯೋದು ಆ ಥರದ್ದೆಲ್ಲ ಏನೂ ಆಗೋದಿಲ್ಲ. ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ವೈಸ್ ಕೂಡ ಸೂಪರಾಗೇ ಇದೆ. ಇದಿಷ್ಟು ಇಂಡಸ್ ವ್ಯಾಲಿ ಅವ್ರ ಕಡೆಯಿಂದ ತರಿಸ್ಕೊಂಡಿದ್ದು. ನಿಮ್ಗೆ ಏನಾದರೂ ಈ ಒಂದು ಪ್ರಾಡಕ್ಟ್ಗಳು ಬೇಕು ಅಂತ ಅಂದರೆ, ಅಥವಾ ಈ ಥರದ ಇಂಡಸ್ ವ್ಯಾಲಿ ಅವ್ರದ್ದು ನೀವು ಏನೇ ಒಂದು ಪ್ರಾಡಕ್ಟ್ ತೊಗೋಬೇಕು ಅಂತ ಅಂದರೂ ಕೂಡ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನನ್ನ ಒಂದು ಕೂಪನ್ ಕೋಡ್ನ ನೀವು ಯೂಸ್ ಮಾಡೋದ್ರಿಂದ ನಿಮಗೂ ಕೂಡ ಆಫರ್ ಸಿಗುತ್ತೆ. ಆಫರಲ್ಲಿ ನೀವು ಕೂಡ ಬೈ ಮಾಡ್ಬೋದು. ಯಾರಿಗೆಲ್ಲ ಬೇಕು ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ಆಫರ್ ಮುಖಾಂತರ, ಡಿಸ್ಕೌಂಟ್ ಮುಖಾಂತರ ತಗೋಬೋದು. ಓಕೆನಾ? ಹಾಗೆ
ಲಾಸ್ಟ್ ಇಯರ್ ಏನೋ ಯಾವಾಗಲೂ ಒಂದ್ಸರಿ ಅನಿಸುತ್ತೆ ನಾನು ಇದು ಓಲೆ ಜುಮ್ಕಿ ಹಾಕಿದ್ದೆ ಮುತ್ತಿಂದು, ಈ ಥರದ್ದು ಗ್ರೀನ್ ಹರಳಿಂದು. ನನ್ನ ವೀವರ್ಸ್ ಒಬ್ಬರು ಯಾವಾಗಲೂ ಕೇಳಿದ್ರು ಅದನ್ನು, ಸುಷ್ಮಾ ನಿಮ್ಮದು ಮುತ್ತಿಂದು ಓಲೆ ಜುಮ್ಕಿದು ಮದುವೆಲಿ ಕೊಟ್ಟಿದ್ದ ಅಥವಾ ನೀವು ಮಾಡಿಸ್ಕೊಂಡಿದ್ದ ಅಂತ. ಇಲ್ಲ, ಇದು ನಮಗೆ ಮದುವೆಲಿ ಕೊಟ್ಟಿದ್ದಿದ್ದು. ನೋಡಿ ಗ್ರೀನ್ ಹರಳು, ಇದೊಂದು ಸ್ವಲ್ಪ ಫ್ಯಾನ್ಸಿಯಾಗಿದೆ ಓಲೆ. ಅದು ಇನ್ನೊಂದು ಮೋಡ, ಏನೋ ಮೋಡ ಜುಮ್ಕಿ ಓಲೆನ ಅಲ್ಲ, ಏನೋ ಬೆಳ್ಳಿ ಮೋಡ, ಹಾಂ ಸರಿ ಬೆಳ್ಳಿ ಮೋಡನ ಏನೋ ಹೇಳ್ತಾರೆ ಮುತ್ತಿನ ಓಲೆ ಜುಮ್ಕಿಗೆ. ಮದುವೆಲೆಲ್ಲ ನಮ್ಮ ಕಡೆ ಅದೇ ಕೊಡೋದು, ರೆಡ್ ಕಲರ್ದೆ. ಬಟ್ ಇದು ಸ್ಪೆಷಲಾಗಿ ನಾನು ಮದುವೆಲಿ ಮಾಡಿಸಿರೋದು ಈ ಥರ ಮಧ್ಯೆ ಫುಲ್ ಗ್ರೀನ್ ಹರಳು. ನಾವು ಬರೀ ಜಸ್ಟ್ ನೋಡಿ ಇದೇ ಥರ ಬರೀ ಒಂದು ಓಲೆನೂ ಕೂಡ ಹಾಕೋಬೋದು, ಕಿವಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೊಂದು ಜುಮ್ಕಿನೂ ಕೂಡ ಹಾಕ್ಕೊಂಡ್ರು ಚೆನ್ನಾಗಿ ಕೊಡೋದೆ, ಲುಕ್ ಚೆನ್ನಾಗಿ ಕೊಡೋದೆ. ಇದು ನನ್ನ ಮದುವೆಲಿ ಕೊಟ್ಟಿದ್ದು ಓಲೆ, ಅದಕ್ಕೆ ಜುಮ್ಕಿ ಹಬ್ಬದ ದಿನ ಹಾಕಿದ್ದಲ್ಲ ಅದು ಗ್ರೀನ್ ಹರಳಿನ ಜುಮ್ಕಿ. ಓಕೆ, ಸುಮಾರು ಜನ ಸುಮಾರು ಥರ ಪ್ರಶ್ನೆ ಕ್ವಶನ್ಸ್ ಅದು ಇದು ಎಲ್ಲ ಇರುತ್ತೆ. ಜೊತೆಗೆ ಇಷ್ಟು ವರ್ಷ ಹೇಳ್ಕೊಳ್ದೇ ಇರುವಂಥ ಸಂಬಂಧನ ನಾನು ಹೇಳ್ಕೊಂಡಿದ್ದಕ್ಕೆ ಎಷ್ಟೋ ಜನ ಒಳ್ಳೇದಾಗಲಿ ಅಂತಲೂ ಹಾರೈಸಿರ್ತೀರ, ಎಷ್ಟೋ ಜನ ಕೆಲವೊಂದು ಕನ್ಫ್ಯೂಷನ್ಸ್ ಯಾಕೆ ಎಷ್ಟು ದಿನ ಈ ಥರ ಎಲ್ಲ ಕ್ರಿಯೇಟ್ ಮಾಡಿದ್ರಿ, ಯಾಕೆ ಹೇಳಲಿಲ್ಲ ಅನ್ನೋರು ಕೂಡ ಇರ್ತೀರ. ಬಟ್ ಏನು ಮಾಡೋದು, ಲೈಫ್ ಅಂದ್ರೇ ಹಾಗೆ ಅಲ್ಲ, ನಮಗೆ ಗೊತ್ತಿಲ್ದಂಗೆ ಏನೇನೋ ನಡೀತಾ ಇರುತ್ತೆ, ಹೇಗೆಗೋ ಹೋಗ್ತಾ ಇರುತ್ತೆ. ಕಾಲ ಜೀವನ ಹೋದಂಗೆ ನಾವು ಕೂಡ ಹೋಗ್ತಾ ಇರಬೇಕು, ಆ ರೀತಿ ಆಗಿದೆ. ಬಟ್ ಒಂದೇನು ಅಂದರೆ ಯಾವುದೇ ಒಂದು ಸಂಬಂಧ ಚೆನ್ನಾಗಿರಬೇಕು ಹಾಳಾಗಬೇಕು ಅಂದರೂ ನಮ್ಮ ಕೈಯಲ್ಲೇ ಇರುತ್ತೆ. ನಾವು ಹೇಗಿರ್ತೀವೋ ಅದ್ರ ಮೇಲೆ ನಮ್ಮ ಅಪೋಸಿಟ್ ಅವರು ಇರ್ತಾರೆ. ಬಟ್ ನಮ್ಮ ಒಂದು ದುರಹಂಕಾರ ಅಹಂಕಾರ ಅನ್ನೋದು ಏನಿರುತ್ತೆ ಅದು ಎಲ್ಲೋ ಅತಿ ಆದಾಗ ನಾವು ಕೂಡ ಬೇಡ ಅಂತ ಹೇಳಿ ದೂರ ಇಡ್ತೀವಿ ಅಷ್ಟೇ, ಇನ್ನೇನು ಇಲ್ಲ. ತುಂಬ ಡೀಟೇಲಾಗಿ ಹೇಳೋಕ್ಕೋದ್ರೆ ಇವಾಗೆಲ್ಲೋ ಒಂದು ಕಡೆ ಚೆನ್ನಾಗಿ ಹೋಗ್ತಾ ಇದೆ ಒಂದು ಏನು ನಮ್ಮ ಒಂದು ಸಂಬಂಧ, ಅಣ್ಣ ತಂಗಿ ಅನ್ನೋದು, ಅಥವಾ ಮತ್ತೆ ಅವ್ರ ಮಗ ಅವ್ರ ಮನೆಗೆ ಬಂದರು ಅನ್ನೋದು. ಮತ್ತು ನಾವು ಹಳೇದೆಲ್ಲ ಹೇಳಿ ಕೆದ್ಕಿ ಮಾತಾಡೋದ್ರಿಂದ ಎಲ್ಲೋ ಏನೋ ಒಂದು ಕಡೆ ಬೇಜಾರಾಗಬಹುದು ಅಂತ ಅನಿಸುತ್ತೆ. ಹಾಗಾಗಿ ನಾನು ತುಂಬ ಡೀಟೇಲಾಗಿ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಎಲ್ಲ ನಮ್ಮ ಅಣ್ಣಂಗೂ ನನಗೂ ಜಸ್ಟು 1.5 ವರ್ಷ ಅಷ್ಟೇ ಡಿಫ್ರೆನ್ಸ್ ಇರೋದು, ತುಂಬ ಏನು ಏಜ್ ಗ್ಯಾಪ್ ಅನ್ನೋಂಗಿಲ್ಲ. ಅವನದು 91 ಬಾರ್ನು, ನಂದು 93 ಬಾರ್ನು. ಅವನು 91, ನಂದು 93. ನನಗೂ ಅವನಿಗೂ ಜಸ್ಟ್ 1.5 ವರ್ಷ ಡಿಫ್ರೆನ್ಸ್ ಅಷ್ಟೇ. ಹಾಗಾಗಿ ಅವನ್ನ ಹೋಗೋ ಬಾರೋ ಏನೋ ಅಂತ ಇದೇ ಥರನೇ ನಾನು ನಮ್ಮ ಅಣ್ಣನ ಮಾತಾಡಿಸ್ತಾ ಇದ್ದಿದ್ದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲೋ ಒಂದು ಕಡೆ ಅವನ ಒಂದು ಅಹಂಕಾರ ದುರಹಂಕಾರ ಅಂತ ಹೇಳ್ಬೋದು ನಮ್ಮ ಅಣ್ಣಂದೇ. ಅವನು ವಿಡಿಯೋ ನೋಡ್ಬೋದು, ಬಟ್ ನೋಡಿದ್ರು ಅವ್ನು ಏನಾದರೂ ಅಂದ್ಕೊಂಡ್ರು ಪರವಾಗಿಲ್ಲ. ಅವನ ಒಂದು ದುರಹಂಕಾರ ಅಹಂಕಾರ, ಅವನಲ್ಲಿ ಇದ್ದಿದ್ದಂಥ ಒಂದು ಆ್ಯಟಿಟ್ಯೂಡ್ ಏನಿತ್ತು, ಆ ಒಂದು
ಇದು ನಮ್ಮಿಂದ ಅವನು ದೂರ ಆಗಿದ್ದಂಥದ್ದು. ಯಾವಾಗಲೂ ಒಬ್ಬ ಮನುಷ್ಯನಿಗೆ ಸ್ವಲ್ಪ ತಗ್ಗಿ ಬಗ್ಗಿ ನಡೆಯುವಂಥದ್ದು ಇರಬೇಕು. ಜೊತೆಗೆ ನಮ್ಮವರು, ನಮ್ಮ ಮನೆ, ನಮ್ಮದು ಅನ್ನೋ ಒಂದು ಪ್ರೀತಿ ಗೌರವ ಇರಬೇಕು. ಅದೊಂದಿದ್ದರೆ ಎಲ್ಲ ಚೆನ್ನಾಗಿರುತ್ತೆ. ನಮ್ಮ ಪ್ರೀತಿ, ನಮ್ಮ ಗೌರವ ಅಥವಾ ನನ್ನ ಮನೆ ಅನ್ನೋ ಒಂದು ಫೀಲಿಂಗ್ಸಿಂದ ನಾವು ಎಷ್ಟೇ ಮಾಡಿದ್ರೂ ಅವ್ರು ನಮಗೆ ಬೆಲೆ ಕೊಟ್ಟಿಲ್ಲ ಅಂದರೆ ಓಕೆ, ದೂರ ಹೋಗ್ಬೋದು. ಬಟ್ ನಮಗೆ ಅವ್ರು ಕೊಡೋ ಅವ್ರು 1% ಕೊಟ್ಟರೆ ನಾವು 100% ಪ್ರೀತಿ ಕೊಟ್ರು ಆ 1% ತೋರಿಸೋ ಯೋಗ್ಯತೆಯೂ ಇಲ್ದಂಗೆ ಅವರು ಕಳ್ಕೊಂಡಿದ್ದು, ದೂರ ಆಗಿದ್ದು. ಏನೂ ಮಾಡೋಂಗಿಲ್ಲ, ಅದೆಲ್ಲ ಹಳೇದು ಬಿಟ್ಟಾಕ್ಬಿಡೋಣ. ನಾನೇ ಹೇಳ್ತಾ ಇರ್ತೀನಿ ಯಾವಾಗಲೂ, ತಪ್ಪು ಚಿಕ್ಕವರಾಗಲಿ ದೊಡ್ಡವರಾಗಲಿ ಯಾರೇ ಮಾಡಲಿ, ಆ ಟೈಮಲ್ಲಿ ಸಿಚುವೇಶನ್ ಗೊತ್ತಿಲ್ಲ, ನಡೆದೋಗ್ಬಿಡುತ್ತೆ, ಆಗೋಗ್ಬಿಡುತ್ತೆ. ಅದನ್ನು ಮುಂದಕ್ಕೆ ಹೇಳ್ತಾ ಬೆಳೆಸ್ತಾ ಹೋಗೋದು ಬೇಡ ಯಾವುದನ್ನು. ಹಳೇದನ್ನೆಲ್ಲ ಮರಿತಾ ಹೊಸ ಜೀವನಕ್ಕೆ ಕಾಲಿಡೋಣ ಅಷ್ಟೇ. ಆಫ್ಟರ್ 9.5 years, 9.5 ವರ್ಷ ಅಥವಾ 10 ವರ್ಷನೇ ಅಂತಲೇ ಹೇಳ್ಬೋದು, ಮತ್ತೆ ನಮ್ಮ ಫ್ಯಾಮಿಲಿ ಅವರ ಫ್ಯಾಮಿಲಿ ಒಂದಾಗಿರುವಂಥದ್ದು ಅಷ್ಟೆ. ಇನ್ನೇನು ಹೇಳೋಕ್ಕೆ ಬರಲ್ಲ. ತುಂಬ ಕ್ಲಿಯರಾಗಿ ಕ್ಲಾರಿಟಿಯಾಗಿ ನೋಡಿ ನಮ್ಮಣ್ಣ ಇವರೇ ಹೀಗೆ ಅಂತ ಹೇಳಿ ನಿಲ್ಲಿಸ್ಕೊಂಡು ಮಾತಾಡಿ ನಿಮಗೆ ಅಥವಾ ಫ್ಯಾಮಿಲಿನ ಮಾತಾಡುವಷ್ಟು ನನಗೆ ಇನ್ನೂ ಅಷ್ಟು ಕ್ಲೋಸ್ನೆಸ್, ಆ ಫೀಲ್ ಇನ್ನೂ ಬರ್ತಾ ಇಲ್ಲ. ಫೀಲ್ ಯಾಕಂದರೆ ಏನೋ 1 ವರ್ಷ 2 ವರ್ಷ ಆದರೆ ಮೇ ಬಿ ಫೀಲ್ ಅದೇ ಕ್ಲೋಸ್ನೆಸ್ ತುಂಬ ಹತ್ರದಲ್ಲೇ ಇರ್ತಿತ್ತೇನೋ. ತುಂಬ ಲಾಂಗ್ ಗ್ಯಾಪ್ ಆಗೋಯ್ತು. ನನ್ನ ಮಗನಿಗೂ ಕೂಡ ಯಾರು ಅಂತಲೇ ಗೊತ್ತಿರಲಿಲ್ಲ, ಅವ್ರ ಮಕ್ಳಿಗೂ ಕೂಡ ಗೊತ್ತಿರಲಿಲ್ಲ ನಾನು ಯಾರು ಅಂತ. ಆ ಥರ ತುಂಬ ಲಾಂಗ್ ಗ್ಯಾಪ್ ತೊಗೊಂಬಿಟ್ಟಿದ್ವಿ. ಹಾಗಾಗಿ ಇನ್ನೂ ಫೀಲ್ ಬರಬೇಕು, ಕ್ಲೋಸ್ನೆಸ್ ಅನ್ನೋದು ಬರಬೇಕು. ಬಂದಮೇಲೆ ನಿಮ್ಮ ಹತ್ರ ನಾನು ಹೇಳ್ಕೊಳ್ಳೋದಕ್ಕೂ ಸರಿ ಹೋಗುತ್ತೆ ಅಂತ ಅನಿಸುತ್ತೆ. ನೋಡೋಣ, ಟೈಮ್ ಇಷ್ಟು ಬಂದಿದೆ, ಇನ್ನು ನೆಕ್ಸ್ಟು ನಿಮ್ಮ ಹತ್ರ ಮಾತಾಡುವಷ್ಟು ಬರಬಹುದೇನೋ. ಯಾಕಂದರೆ ಎಷ್ಟೋ ಜನ ರಕ್ಷಾಬಂಧನಲ್ಲಿ ಲಾಸ್ಟ್ ಇಯರ್ ಏನೋ ಅಂತ ಅಂದ್ಕೊಳ್ತೀನಿ ಹೇಳಿದ್ರಿ, ನಿಮ್ಮ ಒಡ ಹುಡ್ತವ್ರು ಯಾರೂ ಇಲ್ವಾ ಅಥವಾ ಏನಾದರೂ ಇದ್ದು ದೂರ ಇದ್ದೀರಾ, ನಿಮಗೂ ಒಂದು ಒಳ್ಳೆ ಕಾಲ ಬರುತ್ತೆ, ಚೆನ್ನಾಗಿ ಆಗ್ತೀರಾ, ಒಂದಾಗ್ತೀರಾ ಹಂಗೆ ಅಂತ. ನಿಮ್ಮೆಲ್ಲರ ಒಂದು ವಿಶಸ್ ಅಥವಾ ಬ್ಲೆಸ್ಸಿಂಗ್ ಇರ್ಬೋದೇನೋ, ಎಲ್ಲ ಒಳ್ಳೇದಾಗ್ತಾ ಇದೆ ಅಷ್ಟೇ.
ಕೆಲವೊಂದು ಹೇಳ್ಕೊಳ್ಳುವಷ್ಟು ತುಂಬ ಹತ್ರದಲ್ಲಿ ಇರೋದಿಲ್ಲ, ಅಥವಾ ಹೇಳದೇ ಇದ್ದರೆ ನಿಮ್ಮ ಒಂದು ಗೊಂದಲಕ್ಕೂ ಕೂಡ ಕೆಲವೊಂದು ಕ್ವಶನ್ ಮಾರ್ಕ್ ಅನ್ನೋ ಥರನೇ ಅನಿಸ್ತಾ ಇರುತ್ತೆ. ಹಾಗಾಗಿ ನನ್ನ ಕೈಲಿ ಎಷ್ಟು ಸಾಧ್ಯ ಎಷ್ಟು ಹೇಳ್ಕೊಬೋದು ಅಷ್ಟು ಮಾತ್ರ ಹೇಳಿದ್ದೀನಿ. ಇನ್ನು ಅತಿಯಾಗಿ ಯಾವುದನ್ನು ಕೂಡ ಹೇಳೋದಕ್ಕೆ ನನಗೆ ಇಷ್ಟ ಇಲ್ಲ. ಏಕೆಂದರೆ ಈಗ ತಾನೇ ಅದು ಒಂದು ಸಂಬಂಧ ಅನ್ನೋದು ಒಂದು ಒಳ್ಳೆ ರೀತಿಯಾಗಿ ಹೋಗ್ತಾ ಇದೆ. ನೋಡೋಣ ಮುಂದೆ ಅದನ್ನು ನೋಡಿ ಕಾದು, ಇಲ್ಲ ಇದು ಒಳ್ಳೆಯದು ಪರವಾಗಿಲ್ಲ, ಈಗ ಒಂದು ನಂಬಿಕೆ ಅಂತ ನಮಗೂ ಎಲ್ಲ ಬಂದಮೇಲೆ ನಿಮ್ಮ ಹತ್ರ ಓಪನಾಗಿ ಮಾತಾಡ್ಬೋದು. ಅಥವಾ ಹಳೇದು ಹೇಳೋದ್ರಿಂದ ಅವ್ರಿಗೂ ನೋವಾಗ್ಬೋದು, ನಮಗೂ ನೋವಾಗ್ಬೋದು ಅನ್ನೋ ಒಂದು ವಿಚಾರನೂ ಕೂಡ ಇರುತ್ತೆ. ಸುಮ್ಮನೆ ಯಾಕೆ ಹಳೇದೆಲ್ಲ ಕೆತ್ಕೋದು ಬೇಡ, ಈಗ ಒಳ್ಳೆ ದಿನ ಬಂದಿದೆ, ಒಳ್ಳೇದಾಗಿ ಹೋಗ್ತಾ ಇದೆ, ಅದೇ ರೀತಿ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಜಾಸ್ತಿ ಯಾವುದನ್ನು ಕೂಡ ಮಾತಾಡೋಕ್ಕೆ ಹೋಗಿಲ್ಲ. ಎಷ್ಟು ಸಾಧ್ಯ ಅಷ್ಟು ಮಾತ್ರ ಮೇಯ್ನಾಗಿ ಹೇಳ್ಕೊಂಡಿದ್ದೀನಿ. ಅದನ್ನೇ ನೀವೆಲ್ಲರೂ ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ ಅಷ್ಟೇ ಫ್ರೆಂಡ್ಸ್. ಇನ್ನೇನೂ ಇಲ್ಲ. ಸುಮಾರು ಜನ ನನಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದರು, ಏನೋ ಹೈಡ್ ಮಾಡ್ತಾಯಿದ್ದೀನಿ, ಮುಚ್ಚಿಡ್ತಾ ಇದ್ದೀನಿ, ಹೇಳ್ತಾ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಬೇಕು ಬೇಕು ಅಂತ ಹೇಳಿ ಯೂಟ್ಯೂಬ್ನ ಮಿಸ್ಯೂಸ್ ಮಾಡ್ಕೊಳ್ತಾಯಿದ್ರು ಕಮೆಂಟ್ ಸೆಕ್ಷನ್ಸ್ನೆಲ್ಲ. ಇವಾಗ ಕ್ಲಾರಿಟಿ ಕೊಟ್ಟಾಗಿದೆ, ಇನ್ನೇನೂ ಇಲ್ಲ ನನ್ನ ಬಗ್ಗೆ ಅವರು ಮಾತಾಡೋಕ್ಕಾಗಲಿ ಹೇಳೋಕ್ಕಾಗಲಿ ಅಷ್ಟೇ. ಓಕೆ, ಹೋಗಲಿ ಬಿಡಿ, ಹಾಗಿದೆಲ್ಲ ಆಗ್ತಾ ಇರತ್ತೆ, ಏನೇನಾಗತ್ತೆ ನೋಡ್ತಾ ಅನುಭವಿಸ್ತಾ ಹೋಗುವಂಥದ್ದು ಅಷ್ಟೇ. ಈಗ ನಾನು ಇದು ಬಂದು ಕಡಲೆಕಾಳು ಹುಸ್ಲಿ ಏನು ನಾನು ಹಬ್ಬದಲ್ಲಿ ಮಾಡಿದ್ದೆ, ಅದು ಸ್ವಲ್ಪ ಉಳಿದ್ಬಿಟ್ಟಿತ್ತು. ನನಗೇನಂದರೆ ಏನಾದರೂ ಕಡಲೆಕಾಳು ಹುಸ್ಲಿ, ಹೆಸ್ರು ಕಾಳಿಂದ ಹುಸ್ಲಿ ಈ ಥರದ್ದು ಏನಾದರೂ ಮಾಡಿದ್ರೆ ಅದರಲ್ಲಿ ಗ್ರೇವಿ ಏನಾದರೂ ಮಾಡಿಬಿಟ್ಟು ನಾನು ಖಾಲಿ ಮಾಡುವಂಥದ್ದಿರತ್ತೆ. ಹಾಗಾಗಿ ಇವಾಗ ಕಡಲೆಕಾಳು ಹುಸ್ಲಿದು ಗ್ರೇವಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಬಳಸಿರುವಂಥ ಕಡಾಯಿ ಬಂದು ಇಂಡಸ್ ವ್ಯಾಲಿ ಅವ್ರದ್ದೇ ಕೂಡ. ಈ ಒಂದು ಏನಪ್ಪ ಅಂತಂದರೆ ನಾವು ಸ್ಟೇನ್ಲೆಸ್ ಸ್ಟೀಲ್ ಆಗಿರೋದ್ರಿಂದ ಫುಡ್ ಐಟಮ್ ನಾವು ಏನೇ ಮಾಡಿದ್ರೂ ಕೂಡ ಇದು ತಳ ಹಿಡಿಯೋದಾಗ್ಬೋದು, ಆ ಥರದ್ದೆಲ್ಲ ಏನೂ ಆಗಲ್ಲ. ಹೀಟು ಕೂಡ ಅಷ್ಟೇ ಈಕ್ವಲಾಗಿ ಹರಡುತ್ತೆ, ಇದಕ್ಕೆ ಹೀಟು ಕೂಡ ಕರೆಕ್ಟಾಗಿ ಆಗಿರುತ್ತೆ. ಮತ್ತು ಇನ್ನೊಂದು ಏನು ಅಂತಂದರೆ ಇವಾಗೆಲ್ಲ ಸ್ಟೀಲ್ ಪಾತ್ರೆ, ನಾರ್ಮಲ್ ಸ್ಟೀಲ್ ಪಾತ್ರೆ ಎಲ್ಲ ಮಾಡ್ತೀವಿ ಅಂದರೆ ತಳ ಹಿಡಿಯುತ್ತೆ ಅದು ಬೇಗ. ಈ ಥರದ್ದು ಏನಾದರೂ ಕರಿ ಮಾಡ್ತೀವಿ ಅಥವಾ ಏನಾದರೂ ಸಾಂಬಾರು ಏನಾದರೂ ನಾವು ಏನೇ ಒಂದು ಮಾಡೋಕ್ಕೆ ಹೋದರೂ ಅದು ತಳ ಸೀಯೋ ಅಂಥದ್ದು ಆಗ್ತಾ ಇರುತ್ತೆ. ಅದಕ್ಕೆ ಬೆಸ್ಟ್ ಅಂತಂದರೆ ಈ ಥರದ್ದು ನಾವು ಒಂದು ಸರಿ ಇನ್ವೆಸ್ಟ್ಮೆಂಟ್ ಇವೆಲ್ಲ ಲೈಫ್ ಟೈಮ್ ಇಟ್ಕೊಳ್ಳೋ ಅಂಥದ್ದು. ನಾವಾಗ ನಾವು ಬೇಡ ಅಂತ ಆಚೆ ಹಾಕಬೇಕು, ಅಲ್ಲಿವರೆಗೂ ಇವು ಚೆನ್ನಾಗಿ ಬಳಕೆ ಬರುತ್ತೆ. ಹಾಗಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ, ಒಂದೇ ಸರಿ ಎಲ್ಲದಕ್ಕೂ ಇನ್ವೆಸ್ಟ್ ಮಾಡೋದಕ್ಕಿಂತ ನಮ್ಮ ಕೈಲಿ ದುಡ್ಡಾದಾಗ ಅಥವಾ ನಮ್ಗೆ ಯಾವಾಗ ಬೇಕು ಅಂತ ಅನಿಸುತ್ತೋ ಆ ಟೈಮಲ್ಲಿ ತೊಗೊಳ್ಳೋದು ಬೆಟರ್. ಇದು ನನಗೆ ಅವರು ಕಳಿಸ್ಕೊಟ್ಟಿದ್ರು. ನಾನು ಲಾಸ್ಟ್ ಟೈಮ್ ಒಂದ್ಸರಿ ಯೂಸ್ ಮಾಡಿ ಚೆನ್ನಾಗಿದೆ ಅಂದಿದ್ದಕ್ಕೆ ಇದನ್ನು ಮತ್ತೆ ನಾನು ನಿಮಗೆ ಶೇರ್ ಮಾಡ್ಕೊಳ್ತಾ ಇರೋವಂಥದ್ದು. ನಂಗೆ ಬೆಟರ್ ಅಂತ ಅನ್ಸೋದನ್ನು ಮಾತ್ರ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ಹಾಗೆ ಕಾಸ್ಟ್ ಐರನ್ದು ಅಷ್ಟೇ, ಇದು ಕೂಡ ಏನೋ ಸೀಸ್ನಿಂಗ್ ಮಾಡಬೇಕು ಇದಕ್ಕೆಲ್ಲ ಹಾಗೆ ಅನ್ನೋದೆಲ್ಲ ಈಗ ಏನೂ ಇಲ್ಲ. ಜೊತೆಗೆ ತುಂಬ ಆಯಿಲ್ ಎಲ್ಲ ತೊಗೊಳುತ್ತೆ ಅನ್ನೋ ಥರನೂ ಇಲ್ಲ. ಇದು ಸೇಮ್ ಒಳ್ಳೆ ನಾನ್ ಸ್ಟಿಕ್ ಪ್ಯಾನ್ ಯಾವ ಥರ ಯೂಸ್ ಆಗುತ್ತೋ ಅದೇ ಥರನೇ ಕೂಡ ಇದು ನನಗೆ ಅಂದರೆ ಯೂಸ್ ಆಯಿತು ಅಂತ ಹೇಳ್ಬೋದು. ಫ್ರೈಡ್ ರೈಸ್ ಮಾಡಿ ಟ್ರೈ ಮಾಡಿದೆ ನಾನು, ಯಾಕಂದರೆ ಎಷ್ಟೋ ಸರಿ ಈ ಕಬ್ಬಿಣದ ಪಾತ್ರೆ ಅಥವಾ ಸ್ಟೀಲ್ ಪಾತ್ರೆ ಏನೋ ನಾವು ಮಾಡಬೇಕಂದ್ರೂ ಅನ್ನ ಎಲ್ಲ ಹಾಕ್ದಾಗ ಬೇಗ ತಳ ಹಿಡ್ದ್ಬಿಡತ್ತೆ. ಹಂಗಾಗಿ ನೋಡೋಣ ಅಂತ ಹೇಳಿ ಟ್ರೈ ಮಾಡಿದೆ. ನಿಜವಾಗ್ಲೂ ಫ್ರೈ ಪ್ಯಾನು ಕೂಡ ತುಂಬ ಚೆನ್ನಾಗಾಗಿತ್ತು. ಅಂದರೆ ಫ್ರೈ ಪ್ಯಾನಲ್ಲಿ ನಾನು ಮಾಡಿದಂಥ ಫ್ರೈಡ್ ರೈಸ್ ತುಂಬ ಚೆನ್ನಾಗಾಗಿತ್ತು. ಎಲ್ಲೂ ತಳ ಹಿಡಿಯೋದಾಗಲಿ ಸಿಹಿಯೋದಾಗಲಿ ಅನ್ನೋ ಥರ ಎಲ್ಲ ಏನೂ ಆಗಲೇ ಇಲ್ಲ. ಎಲ್ಲಿ ಚಿಂಟು
ನಿಶ್ಚಿತ್ ಕರ್ಕೊ ಬರ್ತೀನಿ ಅಂತ ಹೋದ.
ಅನ್ನ
ಇಲ್ಲ.
ಗಣೇಶ ಮಾತ್ರ ಬರ್ತಾ ಇಲ್ಲ. ನಮ್ಮ ಏರಿಯಾದಲ್ಲಿ ಹುಡುಗರದೇ ಹವಾ ಜಾಸ್ತಿ. ಹುಷಾರಾದ ಮೀನಲ್ ಜ್ವರ ಹೋಯ್ತಾ? ಯಾಕೆ ಹಿಂದೆಯಿಂದ ನೋಡ್ಕೊಂಡು ಹೋಗಿ ಗಣೇಶನ್ನ ಅಂತ. ಗಣೇಶ ಬಂದ್ರು ಬಟ್ ಹಿಂದೆ.
ಯೋ ನಮ್ಮ ಮಕ್ಳುಗಳಿಗೆ ಜಾಸ್ತಿ ಆಗೋಗಿದೆ ಫುಲ್ಲು ಕಂಪ್ಲೀಟ್ ಕುಣಿಯೋದು ಇಲ್ಲಿ. ಪ್ರತಿ ವರ್ಷ ನಮ್ಮ ಏರಿಯಾದಲ್ಲಿ ಇದೊಂದೇ ಹಬ್ಬಕ್ಕೆ ಅನ್ಸುತ್ತೆ, ಎಷ್ಟು ಜನ ಮಕ್ಕಳಿದ್ದಾರೆ ಅಷ್ಟು ಜನ ಸೇರೋದು ಅಂದರೆ. ಈಗಲೇ ಗೊತ್ತಾಗೋದು ನಮ್ಮ ಏರಿಯಾದಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ ಅಂತ. ಗಣೇಶ ಹಬ್ಬದಲ್ಲಿ ಮಾತ್ರ ಗೊತ್ತಾಗತ್ತೆ ಅಷ್ಟೇ, ಇಲ್ಲ ಅಂದರೆ ರೋಡಲ್ಲಿ ಒಬ್ಬರು ಕುಣಿಯೋದು ಗೊತ್ತೇ ಆಗೋದಿಲ್ಲ. ಒಬ್ಬರು ಕುಣಿಯೋದಲ್ಲ, ಆಟ ಆಡೋದಲ್ಲ, ಏನು ಕಾಣಿಸೋದೇ ಇಲ್ಲ. ಬೇಡ ಬೇಡ ಸಾಕು, ಇಷ್ಟು ಮಾತ್ರ ಆಡ್ಬಿಟ್ಟು ಬಂದು ಓದ್ಕೊ ಬನ್ನಿ.
ಬೇಡ, ಇಲ್ಲೇ ಮಾಡ್ಬಿಟ್ಟು ನಡಿ. ನಿಂದೆ ಕಾರ್ಡ್ಸ್ ಮಾಡಕ್ ಮಾಡ್ತೇನೆ.
ನಮ್ಮ ಏರಿಯಾದಲ್ಲಿ ಅಪ್ಪ ಗಣೇಶ ಹಬ್ಬದಲ್ಲಿ ಒಂದೇ ದಿನ ನಿಜವಾಗ್ಲೂ ನಂಗೆ ಇಷ್ಟೊಂದು ಜನ ಮಕ್ಕಳೆಲ್ಲ ನಮ್ಮ ಏರಿಯಾದಲ್ಲಿ ಇದ್ದಾರಾ ಅಂತ ಹೇಳಿ ನನಗೆ ಕಾಣಿಸುವಂಥದ್ದು. ಯಾಕೆಂದರೆ ರೋಡಲ್ಲಿ ಒಬ್ಬರು ಒಂದೇ ಒಂದು ಮಗುನೂ ಕೂಡ ಆಟ ಆಡಿದ್ದು ನಾನು ನೋಡಿಲ್ಲ. ಅಪರೂಪ ಆಚೆ ಬಂದು ಆಟ ಆಡೋವಂಥದ್ದು ಇರುವಂಥದ್ದೆಲ್ಲ. ಪಾರ್ಕಲ್ಲೆಲ್ಲನೂ ಅಷ್ಟೇ ಜಾಸ್ತಿ ಮಕ್ಕಳು ಇರೋದೇ ಇಲ್ಲ. ಬಟ್ ಗಣೇಶ ಹಬ್ಬ ಅಂದರೆ ಕುಣಿಯೋದಕ್ಕೆ ಎಷ್ಟು ಜನ ಮಕ್ಕಳು ಬಂದಿರ್ತಾರೆ ಅಂದರೆ ರಾತ್ರಿ 11 ಗಂಟೆ ಆದ್ರೂ ಕೂಡ ಇಡೀ ನಮ್ಮದಿರೋ 4 ರೋಡಲ್ಲೂ ಎಷ್ಟು ಡ್ಯಾನ್ಸ್ ಮಾಡ್ತಾರೆ ನೋಡೋಕ್ಕೊಂದು ಚೆಂದ ಮಾತ್ರ ಸೂಪರಾಗಿರುತ್ತೆ. ಈ ಒಂದು ಹಬ್ಬ ನಮ್ಮ ಏರಿಯಾದಲ್ಲಿ ತುಂಬ ಖುಷಿ ಕೊಡುತ್ತೆ ಇದು. ರೆಡಿಯಾಗಿದೆ ನಮ್ಮ ಕರಿ
ಆ್ಯಸ್ ವೆಲ್ ಆ್ಯಸ್ ರೊಟ್ಟಿ.
ರೊಟ್ಟಿ ಸರ್ವ್ ಮಾಡೋದಷ್ಟೇ ಈಗ ಇರೋದು. ನೋಡೋಕ್ಕಂತೂ ಸೂಪರಾಗಿದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಯಾಕಂದರೆ ಸುಷ್ಮಾ ಮಾಡಿರೋದಲ್ವ, ಅದಕ್ಕೆ. ಈ ಥರ ಕಾಳು ಉಸ್ಲಿ ಎಲ್ಲ ಉಳಿದ್ರೆ ಹೊಸ ರುಚಿ ಮಾಡ್ಕೊಂಡು ತಿಂದು ಖಾಲಿ ಮಾಡಬೇಕು. ನಿಜವಾಗ್ಲಮ್ಮ ನನ್ಗೆ ವ್ಲಾಗ್ ಮಾಡೋಕ್ಕೆ ಸರಿಯಾಗಿಲ್ಲ, ಮಾತಾಡೋಕ್ಕಾಗಿಲ್ಲ. ನಿನ್ನೆ ಹಬ್ಬ ಇಟ್ಕೊಂಡು ನಮ್ಮಮ್ಮ ಬಂದರೂ ಮಾತಾಡೋಂಗಿಲ್ಲ. ಏನೋ ಈ ಸರಿ ಯಾಕೋ ನನ್ಗೆ ತುಂಬ ಗಡಿಬಿಡಿ ಆಗೋಯ್ತು. ಒಂದು ಹಬ್ಬದ ಹಿಂದಿನ ದಿನ ಮಗಳು ಕರ್ಕೊಂಡೋಗಿ ರಂಗೋಲಿ ಹಾಕ್ಸಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಎಷ್ಟು ದೊಡ್ಡ ರಂಗೋಲಿ ಬಿಟ್ಟು ನಮ್ಮ ಕಾಲು ಎಲ್ಲ ಹೆಂಗ್ ನೋವು ಬಂದ್ಬಿಟ್ಟಿದಾವೆ ಅಂದ್ರೆ ಬೆಳಗ್ಗೆ ಎದ್ದೊಳಕ್ಕಾಗ್ತಿಲ್ಲ,
ಹಾಂ ಹಾಂ
ಹಿಂಸೆ ಹಬ್ಬ.
ಹಿಂಸೆ ಹಬ್ಬ ಏನು
ಅದ್ರ ಬೇರೆ ಗಣೇಶ ನಿನ್ನೆ ಹುಡ್ಕಕ್ ಹೋದಾಗ ಒಂದಲ್ಲ ಎರಡಲ್ಲ ಅಂತ ಮೂರ್ ಕಡೆ ಹುಡ್ಕಿದಾಯ್ತು. ನಂಗೆ ಗಣೇಶ ನೋಡಿದ ತಕ್ಷಣ ಒಂದ್ ಅಟ್ರಾಕ್ಷನ್ ಆಗ್ಬೇಕು, ನೋಡಿದ ತಕ್ಷಣ ಮುದ್ದಾಗಿದೆ ನಂಗೆ ಕಾಣಿಸ್ಬೇಕು, ಅದು ಇಷ್ಟ ಆಗಿಲ್ಲ. ನಿಮ್ಮ ಅಳಿಯ ನೀವು ಒಳ್ಳೆ ಗಣೇಶನೇ ಎಲ್ಲೆಲ್ಲೇ ಹುಡ್ಕೋದು, ಇರೋದು ಇಷ್ಟಲ್ಲಿ ಯಾವ್ದೋ ಒಂದ್ ಸೆಲೆಕ್ಟ್ ಮಾಡ್ಕೊಳಕ್ ಆಗಲ್ವಾ ಅಂತ. ನಂಗಿಲ್ಲ, ನಂಗೆ ಮನ್ಸೊಪ್ತಾ ಇಲ್ಲ, ನಂಗೆ ಬೇರೆದ್ ಬೇಕು ಅಂತ.
ಹ್ಞೂ
ಹಂಗಾಗಿ ಸ್ವಲ್ಪ ಅದು ಇದು ಆಯ್ತು. ಹಬ್ಬ ಎಲ್ಲ ತುಂಬಾ ಚೆನ್ನಾಗಾಯ್ತು, ಚೆನ್ನಾಗಿ ಮಾಡಿದ್ದೆ, ನನಗಂತೂ ಖುಷಿ ಆಯ್ತು. ಬಟ್ ಏನಂದ್ರೆ ವ್ಲಾಗಲ್ಲಿ ಸರಿಯಾಗಿ ಮಾತಾಡೋಕ್ಕಾಗಿಲ್ಲ, ಏನು ಮಾತಾಡ್ಸಕ್ಕಾಗಿಲ್ಲ. ನಿನ್ನೆ ಅಮ್ಮ ಪೂಜೆ ಮನೆ ಎಲ್ಲ ಬಂದ್ರು ಏನು ಮಾತಾಡಿಲ್ಲ. ಇವಾಗ್ಲೇ ಮಾತಾಡಕ್ ಸಿಕ್ಕಿರೋದು ನಮ್ಮಮ್ಮ.
ಬೇಡ ಬೇಡ. ನೀವು
ಎದ್ದಿದ ತಕ್ಷಣ ಫಸ್ಟ್ ಪಾತ್ರೆ ಎಲ್ಲ ತೊಳಿತಿದ್ದಾರೆ, ಮಕ್ಳೆಲ್ಲ ಪಾರ್ಕಿಗೆ ಹೋಗಿದ್ದಾರೆ ಆಟ ಆಡಕ್ಕೆ. ಇವಾಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬಂದು ನಮ್ಮ ಮನೇಲಿ ಬಿರಿಯಾನಿ. ಅಪ್ಪ ನಮ್ಮ ಮನೇಲಿ ಒಂದ್ ತಿಂಗಳು ಪೂರ್ತಿ ಇಡೀ ತಿಂಗಳೆಲ್ಲ ನಾವು ಬರೀ 2 ಕೆಜಿ ಚಿಕನ್ ತಿಂದಿರೋದು.
ಬೆಳಗ್ಗೆನೆ
ಶ್ರಾವಣ ಆದ್ರೂ ಕೂಡ ಹಬ್ಬ ಪೂಜೆ.
ತಾಯಿ.
ಹ್ಞೂಮ್ಮ ಅಲ್ಲಮ್ಮ, ಶ್ರಾವಣ ಪೂಜೆ ಎಲ್ಲ, ವರಮಹಾಲಕ್ಷ್ಮಿ ಹಬ್ಬ, ನಾಗರ ಪಂಚಮಿ, ಆಮೇಲೆ ಹಿಂದೆನೆ ಊರು, ಅಲ್ಲಿ ಪೂಜೆ ಅಂತ ಇರೋದು ನಾವು.
ಹ್ಞೂ ಹಾಂ
ಅಮ್ಮ ಪೂಜೆ ಇವು ಎಲ್ಲ ಆಗಿ ಬರೀ ಒಂದಿನ ಬಿರಿಯಾನಿ ಮಾಡಿದ್ದು, ಒಂದಿನ ಕಬಾಬ್ ಮಾಡಿದ್ದು ಅಷ್ಟೇ. ಅಷ್ಟು ಬಿಟ್ಟರೆ ನಾವು ತಿಂದೇ ಇಲ್ಲ.
ತಿನ್ಕೊಬಿಡವ ತಾಯಿ ಮನಸ್ಫೂರ್ತಿ.
ಒಂದು ತಿಂಗಳಾಗೋಯ್ತು ನಾನ್ ವೆಜ್ ತಿಂದು ಸರಿಯಾಗಿ. ಅದಕ್ಕೆ ಇವತ್ತು ಬೆಳಗ್ಗೆಯಿಂದನೇ ಬ್ರೇಕ್ಫಾಸ್ಟಿಂದನೇ ನಾನ್ ವೆಜ್ ರೆಸಿಪಿ ಶುರು ಮಾಡಿಬಿಟ್ಟಿದ್ದೀವಿ. ಇವತ್ತು ಟ್ರೈಪಾಡ್ ತಂದಿಲ್ಲ ನಾನು, ಕೈ ನೋವ್ತಾ ಇದೆ ನಂಗೆ, ಕೈ ಇಟ್ಕೊಳಕ್ಕಾಗೋದಿಲ್ಲ ಇನ್ನು.
ಬಿರಿಯಾನಿ.
ಏನಾದರೂ ಒಂದು ಮರ್ತು ಬರಬೇಕಲ್ಲ, ಹಾಗಾಗಿ ಟ್ರೈಪಾಡ್ನ ಮರ್ತು ಬಂದಿದ್ದೀನಿ. ಟ್ರೈಪಾಡ್ ಇದ್ದಿದ್ರೆ ಚೆನ್ನಾಗಿರೋದು. ಇವಾಗ ಅಮ್ಮ ಮಕ್ಕಳೆಲ್ಲ ಎಲ್ಲಿಟ್ರಮ್ಮ ಮಶ್ರೂಮ್ ಎಲ್ಲ?
ನಾನು ಇಟ್ಟೆ, ಕೆಳಗಡೆ ಇಟ್ಟಿದ್ದೀನಿ.
ಇಟ್ಟಾ? ನಾನು ಕೊಟ್ಟು ಕಳಿಸಿದ್ದೆ.
ಕೆಳಗಡೆ ಇಟ್ಟೆ ಮಶ್ರೂಮ್ ಬಿರಿಯಾನಿಗೆ.
ಹ್ಞೂ,
ಅದು ಬೇರೆಯವ್ರಿಗೆ ಮಶ್ರೂಮ್ ಬಿರಿಯಾನಿ.
ಬೇರೆಯವರೆಲ್ಲ ಅಲ್ಲ, ಇವ್ರ ಮಗನಿಗೆ.
ಮಶ್ರೂಮ್ ಬಿರಿಯಾನಿ ಅವನಿಗೆ ತಿನ್ನಲ್ವಲ್ಲ, ತಿನ್ನಲ್ಲ ಅಲ್ಲ, ತಿಂತಾರೆ, ಪೂಜೆ ಮಾಡವ್ರೆ.
ಪೂಜೆ ಹಂಗಾಗಿ ಅವ್ರ ಮಗ ತಿನ್ನಲ್ಲ, ಹಂಗಾಗಿ ಅವ್ರ ಮಗನಿಗೋಸ್ಕರ ಈಗ ಮಶ್ರೂಮ್ ಬಿರಿಯಾನಿ, ನಮಗೋಸ್ಕರ ಚಿಕನ್ ಬಿರಿಯಾನಿ.
ನಾವು ಚೆನ್ನಾಗಿ ತಿಂತೀವಿ ಕಣ್ಬಿಡವ. ಚಿಕನ್ ಬಿರಿಯಾನಿ ಒಂದೇನೇ ಅಲ್ಲ ಕಣ, ಮಟನ್ 5 kg mutton ಬರ್ತದೆ.
ಇದೇನು ಎರಡು ಪ್ಯಾಕೆಟ್ ತಂದೆ ನಾನು?
ಯಾಕೆ ತಾಯಿ?
ಇಷ್ಟಿಷ್ಟು ಇವೆಲ್ಲ ನಾನೇ ತಂದಿದ್ದ?
ಇದೇನು ಅಂತಂದಿ? ಇದು ಯಾಕ್ಲೆ ತಾಯಿ, ಹೆಂಗೆ ಎತ್ಕೊ ಬಂದೆ?
ನನಗೆ ಗೊತ್ತಿಲ್ಲ.
ನೀನೇ ತಂದಿಸ್ಕೊಂಡ್ಬಿಡವ.
ಬೆಳಿಗ್ಗೆ ಬಿರಿಯಾನಿ ಎಲ್ಲ ಮಾಡಿದ್ದಾಯಿತು. ಮಾಡಿ ತಿಂಡಿ ಎಲ್ಲ ತಿಂದು ಈಗ ಅಮ್ಮ ಮಕ್ಕಳಿಗೆಲ್ಲ ತಲೆಗೆ ಎಣ್ಣೆ ಹಚ್ತಾ ಇದ್ದಾರೆ. ನನಗೂ ಕೂಡ ತಲೆಗೆ ಎಣ್ಣೆ ಎಲ್ಲ ಹಚ್ಕೊಟ್ರು. ಬಟ್ ಬಿರಿಯಾನಿ ಮಾಡೋದೆಲ್ಲ ನನಗೆ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಈಗಲೂ ಕೂಡ ನನಗೆ ಇಲ್ಲಿ ವೀಡಿಯೋ ಮಾಡಬೇಕು ಅಂತಂದರೆ ನಾನು ವಿಂಡೋ ಹತ್ರ ಒಂದು ಏನಂತ ಹೇಳ್ತಾರೆ ಜಾಗ ಸ್ಪೇಸ್ ಎಲ್ಲ ಇರುತ್ತೆ ನೋಡಿ, ಆ ಸ್ಪೇಸ್ ಹತ್ರ ಒಂದು ಲೋಟ ಎಲ್ಲ ಇಟ್ಟು ಫೋನ್ ಇಟ್ಟು ಆ ನಂತರ ವೀಡಿಯೋ ಶೂಟ್ ಮಾಡ್ಕೊಳ್ತಾ ಇರೋವಂಥದ್ದು. ಕೆಲವೊಂದು ಟೈಮಲ್ಲಿ ಏನಾಗ್ಬಿಡುತ್ತೆ, ಏನಾದರೂ ಒಂದು ಮರ್ತ್ಬಿಟ್ಟಿರ್ತೀನಿ, ಮತ್ತೆ ಹೋಗಬೇಕಲ್ಲ ಇವಾಗ ಟ್ರೈಪಾಡ್ ತೊಗೊಂಬರೋಕ್ಕೆ ಮನೆಗೆ ಅನ್ನೋ ಒಂದು ಸೋಂಬೇರಿಗೆ ಅಂತ ಹೋಗ್ದೇನೆ. ಎಷ್ಟು ಸಾಧ್ಯ ಅಷ್ಟು ಮಾತ್ರ ವೀಡಿಯೋ ಮಾಡಿಕೊಂಡೆ.
ಹ್ಞೂ, ಅತ್ತೆ ಅತ್ತೆ ನೋಡೋಣ. ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ.
ಯಾರು ಕರ್ದಿದ್ದು ನಿನ್ನನ್ನು? ಯಾರು ಕರ್ದಿದ್ದು ನಿನ್ನನ್ನು?
ಅಂದ್ರೆ
ಯಾರು ಕರ್ದಿದ್ದು ನಿನ್ನನ್ನು?
ಫೈರ್
ಏನದು ಏನದು ಏನು ಹೇಳೋದು?
ಫೈರ್ ಅಂತ ಅಂದ್ಬಿಟ್ಟು ಅವ್ನ ಬಾಯಿ ಓಪನ್ ಮಾಡ್ತಾರೆ, ಫೈರ್ ಬರ್ತದೆ.
ಲಾಲಿಪಾಪು.
ಇಲ್ಲಿ ಫೈರ್ ಲೀಕ್ ಹಂಗ ಬಂದ್ಮೇಲೆ ಇದ್ದಿದ್ದೆ ಲಾಲಿಪಾಪು, ಸೇಮ್ ಲಾಲಿಪಾಪ್ ಇದೇ ತರ ಮಿಲ್ಕು ಸ್ಟ್ರಾಬೆರಿ.
ನಿಂಗೆ ಯಾರಿಷ್ಟ? ಯಾರಿಷ್ಟ ನಿಂಗೆ?
ಅತ್ತೆ.
ಅವನು ಹಿಂದೆಗಡೆ ಫೈರ್ ಬಿಟ್ಟಿದ ತಕ್ಷಣ ಸೂಪರ್ ಆಗಿ ಬಿಟ್ನ.
ಬಿಡು ಬಿಡು, ಇದನ್ನ ಬಿಟ್ಟು ಹೇಳು. ಹ್ಞೂ, ಯಾರಿಷ್ಟ ನಿಂಗೆ?
ಅತ್ತೆ.
ಅವ್ರ ಫ್ರೆಂಡ್ ಹೊಡೆಯಕ್ಕೆ
ಮಾವ ಇಷ್ಟ ಇಲ್ಲ?
ಇಷ್ಟ.
ಅದಿನ್ ಹೋಗಿ ಯೂಸ್ ತಗೊಂಡು ಅವ್ರ ಅಮ್ಮಂಗೆ
ಯಾರಿಷ್ಟ?
ಅತ್ತೆ.
ಹೇಳಿದ್ದು
ಮಾಮ?
ಮಾಮ ಇಷ್ಟ.
ಅತ್ತೆ?
ಯೂಟ್ಯೂಬಲ್ಲಿ ನೋಡಿದ್ದೆ.
ಅತ್ತೆ ಇಷ್ಟ.
ಅಜ್ಜಿ?
ಅಜ್ಜಿ ಇಷ್ಟ.
ಅಕ್ಕ?
ಅಕ್ಕ ಇಷ್ಟ.
ಚಿಂಟು?
ಚಿಂಟು ಇಂಚುಕೂರು ಪಾತಿ ಇಷ್ಟ.
ಹಾಂ.
ಚಿಂಟುಕೂರು ಇಷ್ಟ.
ಹಾಂ, ಹಾಲ್ ತಾತ?
ಆಟ ಇಷ್ಟ.
ವಸಂತಜ್ಜಿ?
ಅಜ್ಜಿ ಇಷ್ಟ.
ಅಯ್ಯೋ, ಎಲ್ಲ ಇಷ್ಟ ನಿಂಗೆ. ಎಲ್ಲಿದ್ದೆ ಇಷ್ಟು ದಿನ? ಇಷ್ಟು ದಿನ ಎಲ್ಲೋಗಿದ್ದೆ ನಮ್ಮನ್ನು ಬಿಟ್ಟು?
I full red mine is yours, yeah? Yellow. No.
ಪಾರ್ಥಂಗೆ ಯಾರಿಷ್ಟ?
ಸಾಕು ಬಿಡ್ರು, ನಾಲ್ಗೆ ಉಜ್ಜಿಬಿಡ್ರಿ. ನಮ್ಮ ಪಾರ್ಥ ಹೇಳ್ದೆ ಕೇಳ್ದೆ ಕೇಳ್ದೆ ಬೆಳಗ್ಗೆ ಎಲ್ಲರಿಗೂ ಮರ್ತೋಗಿರೋದನ್ನ ನೆನ್ಪು ಮಾಡಿ ಮಾಡಿ ಕೊನೆಗೂ ಹೋಗಿ ತೆಗೆಸ್ಕೊಬಂದ ಅಲ್ಲ. ಸೂಪರ್, ಸಾಕು, ಜಾಸ್ತಿ ಆಗೋಯ್ತು ಕಲರು. ಹೋಗಿ ಇವಾಗ ನೀಟಾಗಿ ಸ್ನಾನ ಮಾಡ್ಕೊಂಬ, ಅಜ್ಜಿ ಹತ್ರ ಹೋಗಿ ಸ್ನಾನ ಮಾಡ್ಸ್ಕೊಂಬತ್ತೀಯಾ? ಏಯ್ ಸುಮ್ಮನಿರ, ನಿಂಗೆ ಮಾವ ಇಷ್ಟ ಇಲ್ಲ?
ಎಲ್ಲೋ ನಾಲ್ಗೆ
ಹಾಂ, ಹಂಗ ನಮ್ಮ ಮನೆಗೆ ಬರ್ಬೇಡ ಹೋಗಿ ನೀನು,
ಇಷ್ಟ.
ಇನ್ನ ಡಾರ್ಕ್ ಮಾಡ್ಕೊಂತೀನಿ ನಾನು.
ಇಲ್ಲ ಬಟ್ಟೆ ಬಟ್ಟೆ ಹಾಕೊಂಡ ಕೇಕೆಲ್ಲ ಹಾಕೊಂಡ ಇದು ಹಾಕೊಂಡ ಇದು ಹಾಕೊಂಡ
ಬರ್ಬೇಡ ನೀನು. ಹ್ಞೂ ಹಾಂ, ಇವೆಲ್ಲ ಬಟ್ಟೆ ಹಾಕೊಂಬರ್ತೀಯಾ?
ಎಲ್ಲ ಮಾಡ್ಕೊ.
ಹ್ಞೂ, ಇದೆಲ್ಲ ಬಟ್ಟೆ ಹಾಕೊಂಬರ್ತಾಳಂತೆ ಕಣಮ್ಮ ಈಗ.
ಇದು ಹಾಕೊಂಡೆ
ನಾನು ಚಿಕ್ಕ ಇರೋದು, ನಾನು ಇವನು ನಾರ್ಮಲ್ ನಾಲ್ಗೆ.
ಹಾಂ
ಹಾಕೊಂಡೆ
ಹ್ಞೂ
ಇಬ್ರು ಸೇಮ್. ಏನದು?
ಆಯಿತು, ಇವ್ರದ್ದು ಇದೇ ಕೆಲಸ ಆಯಿತು, ಬರೀ ಇವೇ ಇವೇ ಆಯಿತು. ನಾನು ಕೆಲಸ ಮಾಡ್ತಾಯಿದ್ದೀನಿ ಈಗ. ಬಿರಿಯಾನಿ ಹೆಂಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿ ಮಾಡಿದ್ನಾ?
ಹ್ಞೂ.
ಇಷ್ಟ ಆಯಿತಾ?
ಹಾ.
ಚೆನ್ನಾಗಿ ಮಾಡಿದ್ದೀನಿ. ಅತ್ತೆ ಮಾಡಿದ್ದು ಇಷ್ಟ ಆಯಿತಾ?
ಹ್ಞೂ.
ಹ್ಞೂ. ಇದು ಹೊಟ್ಟೆ ಉರಿ ಮಗ, ಇದು ಸೈಲೆಂಟ್ ಆಗ್ಬಿಟ್ಟೈತೆ ಯಾಕೋ, ಫುಲ್ ಸೈಲೆಂಟ್ ಆಗ್ಬಿಟ್ಟೈತೆ ನನ್ನ ಮಗ ಯಾಕೋ, ಏನು ಮಾತೇ ಆಡ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಫುಲ್ ಸೈಲೆಂಟು. ಯಾಕೆ? ನೀನಲ್ಲ ಚಿಂಟು ಪಾಪ, ನೀನು ಅವ್ನು ಮಾತಾಡ್ತಾನೆ. ಚಿಂಟು ಯಾಕೋ ಸೈಲೆಂಟ್ ಔಟ್ ಅನ್ ಫುಲ್ಲು ವಾಯ್ಸೇ ಕೇಳಿಸ್ತಾ ಇಲ್ಲ ಯಾಕೋ ನಮ್ಮ ಚಿಂಟುದು ನನಗೆ.
ಅಲ್ಲಿ ರೋಡಲ್ಲಿ ಬರ್ಬೇಕಾದ್ರೆ ಹೆಂಗ್ ವಯಸ್ಸು ಕೇಳ್ತಿತ್ತು, ಜಾಳ ಬಂದಿಲ್ಲ ಹೆಂಗ್ ವಯಸ್ಸು.
ಹ್ಞೂ ಆಯ್ತು, ಇವಾಗ ಬೇಗ ಬೇಗ ಮಟನ್ ಸಾರು ಮಾಡ್ತೀನಿ, ಚಿಕನ್ ಕಬಾಬ್ ಮಾಡ್ತೀನಿ. ಕಬಾಬ್ ಇಷ್ಟ ಅಲ್ಲ ನಿಮಗೆ? ಪಾರ್ಕಲ್ಲಿ ಆಡ್ತೀನಿ.
ಬಾಯ್ ಮಾಡ್ದ ಅತ್ತಿಗೆ.
ಬಾಯ್.
ಮಾವಂಗೆ ಬಾಯ್ ಮಾಡ್ದ್ಯಾ? ಕಿಸಿ ಕೊಟ್ಟ? ಕಿಸಿ ಕೊಟ್ಟ?
ನಿಧಾನ ನಿಧಾನ. ಟೈಮ್ ಬಂದು ಇವಾಗ 6:10, 6:10 ಆಯಿತು.
ಮನೇಲಿ ಇರಕ್ಕಾಗ್ತಿಲ್ಲ.
ಫುಲ್ ಎಲ್ಲ ಬರೀ ಆಟ ಆಡೋದೇ ಆಗಿದೆ ಫುಲ್. ಒಂದು ಕಡೆ ಇದು ಒಂದು ಸ್ವಲ್ಪ ಚಿಕನ್ ಫ್ರೈ ಸ್ವಲ್ಪ ಮಾಡಿರೋದು ಅಪ್ಪನಿಗೆ ಅಂತ, ಆ್ಯಂಡ್ ಕಬಾಬ್ ಇನ್ನೂ ಇದೆ ಮಾಡೋದು ಫುಲ್ಲು. ಕಬಾಬು ಮಿಕ್ಸ್ ಮಾಡಿಟ್ಟಿರೋದು, ಜೊತೆಗೆ ಮಟನ್ ಸಾಂಬಾರ್. ಮಟನ್ ಸಾಂಬಾರ್. ಮಧ್ಯಾಹ್ನ ಊಟ ಎಲ್ಲ ಆಯಿತು, ಬಟ್ ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ಫುಲ್ಲು ಬ್ಯುಸಿ ಅದು ಇದು ಅಂತ ಅಂದ್ಕೊಂಡು ಮಾಡೋಕ್ಕಾಗಿಲ್ಲ. ಮಟನ್ ಸಾಂಬಾರ್ ಎಲ್ಲ ಚೆನ್ನಾಗಿ ಊಟ ಮಾಡಿದ್ವಿ ಮಧ್ಯಾಹ್ನ. ಹಿಂಗೆ ಎಲ್ಲ ಕೆಲಸ ಆಗ್ತಾ ಇದೆ.
ರೈಲ್ ಯಾಕೆ ಕಂಬಿಡವ ಇನ್ನೇನು ಇದಾರು ಗೌರಿ ಅಂತ.
ಬಿರಿಯಾನಿ, ಮಶ್ರೂಮ್ ಬಿರಿಯಾನಿ ಆಗ್ತಾಯಿದೆ. ಇನ್ನೂ ಸ್ವಲ್ಪ ಬಿಸಿ ಆದರೆ ಆಯಿತು.
ಯಾರು ಇದು
ಈಗ
ಆಯ್ತೀನಮ್ಮ.
ಮನುಷ್ಯಂದು?
ಹೊರಡೋದು.
ನಾನಂತೂ ಫೋಟೋ.
ಬಾ ನೀನು, ನೀನು ಕುತ್ಕೊ ಬಾ ನೀನು, ಬಾ ಇಲ್ಲಿ ಬೇಗ, ಓಡ್ಬಾ ಓಡ್ಬಾ ಬೇಗ ಬಾ.
ಪುಟ್ಟ ಗೌರಿ ನೀನೇ ಬರವ.
ಮಾವ ಮನೆ ಕರ್ಕೊಂಡು ಹೋಗಲ್ಲ ನಿಂಗೆ, ಬಾ. ಅಯ್ಯೋ ಇದು ವಿಡಿಯೋ ಶೂಟ್ ಮಾಡೋದಕ್ಕೆ ನಮ್ಮ ಅಣ್ಣಂಗೆ ಕೊಟ್ಟಿದ್ದೆ ನಾನು ಫೋನ್ನ. ಬಟ್ ನೀಟಾಗಿ ವೀಡಿಯೋ ಮಾಡಿಕೊಟ್ಟಿಲ್ಲ ನನಗೆ, ಉಲ್ಟಾ ಇಟ್ಕೊಂಡ್ಬಿಟ್ಟಿದ್ದಾನೆ. ಅದು ನಾನು ಹೇಗೆ ತಿರುಗಿಸಿದ್ರು ಕೂಡ ಶಾರ್ಟ್ಸ್ ವೀಡಿಯೋ ಮಾಡ್ತೀವಲ್ಲ ಆ ಥರ ಹ್ಯಾಂಗಲಲ್ಲಿ ವೀಡಿಯೋ ಆಗ್ತಾಯಿದೆ. ಹಾಗಾಗಿ ಓಕೆ it's okay ಹಾಗೆ ಇರಲಿ ಅಂತ ಹೇಳಿ ವೀಡಿಯೋ ಬಿಟ್ಟಿದ್ದಂಥದ್ದು. ಇದು ಬಂದು ಅಮ್ಮ ನಾವು ಮನೆಗೆ ಹೊರಡಬೇಕಾದ್ರೆ ಅರಿಶಿನ ಕುಂಕುಮ ಕೊಟ್ಟು ತಾಯಿ ಮನೆಯಿಂದ ಬಾಗಿನ ಅಂತ ಹೇಳಿ ಪ್ರತಿಯೊಬ್ಬರು ತೊಗೊಳ್ತೀರಲ್ವ, ಹಾಗೆ ನಮ್ಮ ತಾಯಿನೂ ಕೂಡ ಕೊಡ್ತಾರೆ. ಬಟ್ ಮರದಲ್ಲೆಲ್ಲ ಇಟ್ಟು ಕೊಡೋದಿಲ್ಲ. ಜೊತೆಗೇನು ಅಂದರೆ ಸೀರೆ ಎಲ್ಲ ಅದು ಆ ಥರ ಎಲ್ಲ ಆಲ್ರೆಡಿ ಹೇಳ್ದಾಗ ಹಂಗೆಲ್ಲ ಏನಿಲ್ಲ. ಅಮ್ಮ ಏನಿದ್ರು ದುಡ್ಡು ಕೊಟ್ಬಿಡೋದು. ಬಟ್ ಪ್ರತಿ ವರ್ಷ ಮಿಸ್ ಇಲ್ಲದೆ ಅಮ್ಮ ಮನೆಗೆ ನಾನು ಗೌರಿ ಗಣೇಶ ಹಬ್ಬಕ್ಕೆ ಹೋದಾಗ ವಾಪಸ್ ಬರಬೇಕಾದ್ರೆ ಇದೇ ಥರನೇ ಹಣ್ಣೆಲ್ಲ ಒಂದು ತಟ್ಟೆಲಿಟ್ಟು ಕಾಯಿ ಇಟ್ಟು ಕೊಟ್ಟು ಆನಂತರ ನಾವು ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ತೊಗೊಂಡು ಬರೋವಂಥದ್ದು. ಈ ವರ್ಷ ಒಂದು ಸ್ಪೆಷಲ್ ಏನು ಅಂದರೆ ನಮ್ಮ ಮನೆಗೆ ಎರಡು ಮುದ್ದಾದ ಮಕ್ಕಳು ಹಬ್ಬಕ್ಕೆ ಬಂದಿದ್ದಂಥದ್ದು ತುಂಬ ಖುಷಿ ಕೊಡ್ತು. ದೇವರು ಹೀಗೆ ಎಲ್ಲರನ್ನೂ ಚೆನ್ನಾಗಿ ಇಟ್ಟಿರಲಿ, ಅವ್ರ ತಪ್ಪು ಅವ್ರಿಗೆ ಅರ್ಥ ಮಾಡ್ಕೊಳ್ತಾ ಒಂದು ಪ್ರೀತಿ ಸಂತೋಷದಿಂದ ಒಂದು ಫ್ಯಾಮಿಲಿ ಕುಟುಂಬ ಅನ್ನೋದು ಹೇಗಿರಬೇಕು, ಇದ್ದರೆ ಎಷ್ಟು ಒಂದು ಅದಕ್ಕೆ ಇರೋ ಬೆಲೆ ಗೌರವ ಹೇಗಿರುತ್ತೆ ಅಂತ ಪ್ರತಿಯೊಬ್ಬರೂ ಅರ್ಥ ಮಾಡ್ಕೊಳ್ತಾ, ಒಂದು ತಪ್ಪಾಗ್ಬೋದು ಸರಿಯಾಗ್ಬೋದು, ಅಥವಾ ನಾವು ತಪ್ಪು ಮಾಡಿದರೆ ತಪ್ಪು ಅಂತ ಕೇಳೋದ್ರಲ್ಲಿ ಅಥವಾ ಕ್ಷಮಿಸಿ ಅಂತ ಕೇಳೋದ್ರಲ್ಲಿ ಏನು ತಪ್ಪಿಲ್ಲ ಅನ್ನೋದು ನನ್ನ ಭಾವನೆ. ಅಥವಾ ಅವ್ರು ತಪ್ಪು ಮಾಡಿದಾಗ ಅದನ್ನು ತಿದ್ದಿ ನಡ್ಕೊಂಡು ಬಂದಾಗ ನಾವು ಅದನ್ನು ಕ್ಷಮಿಸಿ ಒಪ್ಕೊಂಡು ಜೊತೆಲಿರೋದ್ರಿಂದ ನಾವು ಏನು ಕಳ್ಕೊಳ್ಳೋವಂಥದ್ದು ಇರೋದಿಲ್ಲ. ಇಲ್ಲಿ ಮೇನ್ ಏನು ಅಂದರೆ ತಪ್ಪು ಮಾಡಿದವರು ಫಸ್ಟು ಕ್ಷಮೆ ಕೇಳುವಂಥದ್ದು, ಆ ನಂತರ ಅದನ್ನು ಕ್ಷಮಿಸಿ ಜೊತೆಯಲ್ಲಿ ಇರುವಂಥದ್ದು, ಇದೇ ದೊಡ್ಡತನ ಅನ್ನೋದು ನಾನು ಭಾವಿಸ್ತೀನಿ. ಫೈನಲಿ ಇವತ್ತು ನಮ್ಮ ಅಪ್ಪನೂ ಭಾಳ ಖುಷಿಯಾಗಿದ್ದರು ಅದು, ಬಟ್ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟೇ.
ಯಾರು ಮಕ್ಕಳು ಡ್ಯಾನ್ಸ್ ಮಾಡೋರು, ಗಂಡು ಮಕ್ಕಳು ಬಂದಿದ್ರಲ್ಲ, ಬನ್ನಿ.
ನಿಧಾನ ಚಿಂಟು, ಆದ್ರೆ ನೆನ್ನೆನೆ ದಬಾಕೊಂಡ್ ಬಿದ್ದ, ನೆನ್ನೆನೆ ದಬಾಕೊಂಡ್ ಬಿದ್ದ.
ಹೀಗೆ ಈ ವರ್ಷದ ಗೌರಿ ಗಣೇಶ ಹಬ್ಬ ತುಂಬ ಅದ್ಧೂರಿಯಾಗಿ ಖುಷಿಯಾಗಿ ಥರ ಮೆಮೊರಿಯಬಲ್ ಆಗಿ ಇತ್ತು ಅಂತ ಹೇಳ್ಬೋದು. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಇದು ಬಂದು ನಮ್ಮ ಮನೆ ಹತ್ರ ಗಣೇಶ ಕೂರಿಸಿದ್ರಲ್ಲ, ಅದು ಆರ್ಕೆಸ್ಟ್ರಾ ನಡೆಸಿದಾಗ ನಮ್ಮ ಚಿಂಟು ಎಷ್ಟು ಎಂಜಾಯ್ ಮಾಡ್ದ ಅನ್ನೋದನ್ನು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊಳ್ತಾರಂಥದ್ದಷ್ಟೇ. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ ಹೇಳ್ತಾ bye friends, thank you so much for watching. Bye bye.